ಎರಡು ವಿಷಯ ಹೇಳಕ್ಕೆ ಕರೆದಿದ್ದೀನಿ ಸರ್. ಮೊದಲನೇದೇನು ಅಂತ ಹೇಳಿದ್ರೆ ಸರ್, ಇವತ್ತಿಂದ ಆಮರಣ ಅಂತ ಉಪವಾಸ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಒಂದು ಹನಿ ನೀರು ಕುಡಿತಾ ಇಲ್ಲ. ಯಾಕೆಂದ್ರೆ ಇದು ಹಿಂದೆ ಇರೋದು ಅವರು ಯಾರಿದಾರು ಬಂದು ಎನ್ಕ್ವೈರಿ ಮಾಡಬೇಕು ಅಂತ. ಸೊ ಅದಕ್ಕೆ ದರ್ಶನ್ ಸರ್ ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಡಬೇಕು. ಕೊಟ್ಟು ಇನ್ನೊಂದ್ಸಲ ನಾವು ಪ್ರಥಮ ವಿಚಾರಕ್ಕೆ ನಮ್ಮ ಕಡೆಯವ್ರದ್ದಾಗ್ಲಿ ನಮ್ಮ ಫ್ಯಾನ್ಸ್ ಬರಲ್ಲ ಅನ್ನೋದು ಅವ್ರು ಬರ್ಬೇಕು. ಬರೋ ತನಕ ಆಮರಣ ಅಂತ ಉಪವಾಸ. ಇಲ್ಲ ಪ್ರಥಮ್ ಸತ್ರ ಸಾಯ್ತಂದ್ರೆ ಸಾಯ್ಲಿ ಬಿಡಿ, ಯಾರು ಇದು ಮಾಡಕ, ನಾನೊಬ್ಬ ಸಾಯೋದ್ರಿಂದ ಇಂಡಸ್ಟ್ರಿಗೆ ಬೇರೆಯವ್ರು ಒಳ್ಳೇದಾಗತ್ತೆ ಅಂದ್ರೆ ಆಗ್ಲಿ ಬಿಡಿ. ಎರಡನೇದು, ಒಂದಷ್ಟು ಫೇಕ್ ಪೇಜಸ್ ಇವೆ. ಯಾವ್ದೋ ಡಿ ಡುಬಾಕ್ ನನ್ನ ಮಕ್ಕಳದ ಅಡ್ಮಿನ್ ಅಂತದ್ ಯಾರೋ ಇದಾರೆ ಅವರು ಒಂದ್ 150-200 ಪೇಜಲ್ಲಿ ಟ್ರಾಲ್ ಮಾಡಿಸ್ತಾ ಇದ್ದೀರಾ. ಅಷ್ಟು ಪೇಜಸ್ಸು ಡಿಲೀಟ್ ಆಗಬೇಕು. ಇನ್ನು ಒಬ್ಬ ಕಲಾವಿದ ನನಗಲ್ಲ, including Sudeep sir, including Yash sir, including ಯಾರು ನಮ್ಮ ಗಣೇಶ್ ಸರ್, ಇನ್ಕ್ಲೂಡಿಂಗ್ ಇನ್ಯಾರು ಅಪ್ಪು ಸರ್ ಅವ್ರದ್ದು, ಅವ್ರ ಶ್ರೀಮತಿ ಅವ್ರದ್ದು ಟ್ರಾಲ್ ಯಾರೇ ಆದರೂ ಮಾಡಿದ್ರೆ ಸರ್ ಚೆನ್ನಾಗಿರಲ್ಲ ಸರ್. ನೆಕ್ಸ್ಟ್ ಇಂಡಸ್ಟ್ರಿ ಚೆನ್ನಾಗಿರ್ಬೇಕು ಅನ್ನೋ ನಾನಿವತ್ತು ಆಮರಣ ಅಂತ ಉಪವಾಸ ಕೂತ್ಕೋತೇನೆ ಸರ್. ನೀವು ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್. ನೀವು ಮಾಡಿಸಿದ್ದೀರಾ ನಾನು ಹೇಳ್ತಾ ಇಲ್ಲ ಸರ್. ನಿಮ್ಮ ಕಡೆಯವರು ನಿಮ್ಮ ಜೊತೆ ಬ್ಯಾರಿಕಲ್ ಇದ್ದವ್ರು ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ ನೀವೆಲ್ಲ ನೋಡ್ಕೊಂಡು ಮಜಾ ತಗೊಳ್ಳೋದಲ್ಲ ಸರ್, ಬಂದು ಹೇಳ್ಬೇಕು ಸರ್. ಇಲ್ಲಿ ಒಂದು ಸಲ ಹೇಳ್ತೀನಿ. ಆಮೇಲೆ ಇನ್ನೊಂದು ಏನ್ ಗೊತ್ತಾ, 5 ದಿನದಿಂದ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದಲ್ಲ ನೀವು ಮಾಧ್ಯಮದವ್ರು. ಒಂದು ವಿಷಯ ತಿಳ್ಕೊಳ್ಳಿ, ಯಾರೋ ಪುಣ್ಯಾತ್ಮ ಇವ್ರ ಜೊತೆಲಿ ಇದ್ದವ್ರೆ, ಪ್ರಥಮ್ ಹೋಗ್ಬೇಡಿ, ಕಂಪ್ಲೇಂಟ್ ಕೊಡ್ಬೇಡಿ, ನಾನು ಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರು. ಹೇಳಿದ್ರು ಅನ್ನೋ ಕಾರಣ ದೊಡ್ಡ ಮನುಷ್ಯ ಅನ್ಕೊಂಡು ಕೂತ್ಕೊಂಡು ಸುಮ್ಮನಿದ್ರೆ, ನಿನ್ನೆ ಮಧ್ಯಾಹ್ನ ಫೋನ್ ಮಾಡಿ ಏನ್ ಮಾಡಿದಾರೆ ಗೊತ್ತಾ, ಈ ಪುಣ್ಯಾತ್ಮ ಯಾರೋ ದೊಡ್ಡ ನಟ ಅಂತೆ. ಈ ಪುಣ್ಯಾತ್ಮ ನಟ ಅನ್ನೋರ್ಗೆ ಅವ್ರ ಕಡೆಯವರು ಏನ್ ಮಾಡಿದಾರೆ ಅಂದ್ರೆ, ಪ್ರಥಮ್ ನಾವ್ ಎನ್ಕ್ವೈರಿ ಮಾಡಿದ್ವಿ, ಇಲ್ಲ ಬಿಡಬೇಡಿ, ಅವ್ರು ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡಿ ಪ್ರಥಮ್, ಮಿಸ್ ಮಾಡದೆ ಹೇಳಿ ಸರ್. ಆಯ್ತು ಸರ್, ನನ್ನ ಎಸ್ಪಿಗೆ ಫೋನ್ ಮಾಡಿ ಸರ್, ಆಯ್ತು ಕೊಡ್ತೀನಿ ಬಿಡಿ ಸರ್ ಅಂತ ಸುಮ್ಮನಿದ್ದೆ ನಾನು.
ಇವತ್ತು ಕಂಪ್ಲೇಂಟ್ ಕೊಟ್ರ ಈಗ?
ಇರಿ ಸರ್, ಒಂದ್ ನಿಮ್ ಮಗು ಹುಟ್ಟುತ್ತಂತ ಸುಮ್ಮನೆ ಸರ್, ಕೈಯ ಕೇಳಿಬೇಡಿ
ಕೊಟ್ರ ಅಥವಾ ಏನಂತ?
ಆವತ್ತಿಂದ ಹೇಳ್ತಾನೆ ಇದ್ರ ನೀವು ಕಂಪ್ಲೇಂಟ್ ಕೊಡ್ತೀರ ಅಂತ.
ಅಣ್ಣ. ಈಗ ಕೊಟ್ಟಾಗಿದೆ ಕಣ್ ಸರ್, ಕೊಟ್ಟಾಗಿದೆ. ಇನ್ನೊಂದು
ಕಂಪ್ಲೇಂಟ್ ಕೊಟ್ಟಿದ್ರ? ಕಂಪ್ಲೇಂಟ್ ಕಾಪಿ ಇದ್ರೆ ತೋರಿಸಿ ಸರ್.
ರಿಟರ್ನ್ ಕಂಪ್ಲೇಂಟ್
ಸರ್, ಒಂದ್ ಸೆಕೆಂಡ್ ಸರ್, ಸರ್ ಒಂದ್ ಸೆಕೆಂಡ್ ಇರಿ ಸರ್, ಒಂದ್ ಸೆಕೆಂಡ್ ಇರಿ ಸರ್, ಸರ್ ಒಂದ್ ಸೆಕೆಂಡ್ ಇರಿ ಸರ್, ಸರ್ ಒಂದ್ ಸೆಕೆಂಡ್ ಇರಿ ಸರ್.
ಕಂಪ್ಲೇಂಟ್ ಸರ್, ಸರ್ ನೀವು ಕಂಪ್ಲೇಂಟ್ ಕಾಪಿ
ನೀವು ಲಿಖಿತ ದೂರ್ ಕೊಟ್ರ ಮತ್ತೆ ಮೌಖಿಕ ಲಿಖಿತ ದೂರ್ ಕೊಟ್ರ?
ಕೊಟ್ಟಾಗಿದೆ, ಲಿಖಿತ ಕೊಟ್ಟಾಗಿದೆ ಸರ್. ಒಂದ್ ನಿಮಿಷ, ಒಂದ್ ನಿಮಿಷ. ಲಿಖಿತ ದೂರ ಅಷ್ಟೇ ಅಲ್ಲ ಸರ್, ಇಲ್ಲಿ ನಾವು ಆಮರಣ ಅಂತ ಉಪವಾಸ ಮಾಡ್ತೀವಿ ಸರ್.
ಅಲ್ಲ ಮಾಡಿ.
ಸುಮ್ನಿರಿ ಸರ್, ಒಂದ್ ನಿಮಿಷ ಸುಮ್ನಿರಿ ಸರ್, ಸರ್ ಸುಮ್ನಿರಿ ಸರ್, ಅವ್ರು ಕೊಡ್ತಾರೆ ಸರ್.
ಅಲ್ಲ, ನೀವು ಕಂಪ್ಲೇಂಟ್ ಕಾಪಿ ತೋರಿಸಿ ಸರ್. ಕಂಪ್ಲೇಂಟ್ ಕಾಪಿ ತೋರಿಸಿ.
ಸುಮ್ಮನೆ ನಿಂತ್ಕೊಳ್ಳಿ ಸರ್, ಕೊಡ್ತಾರೆ ಅವರು.
ಅಲ್ಲ, ನೀವು ಕಂಪ್ಲೇಂಟ್ ಕಾಪಿ ತೋರಿಸಿ ಮಾತಾಡಿ.
ಸುಮ್ಮನೆ ನಿಂತ್ಕೊಳ್ರಿ, ಕೊಡ್ತಾರೆ ಸರ್. ಅವ್ರು ನನ್ನ ಹತ್ರ ಇಲ್ಲ ಸರ್, ಅಲ್ಲಿದೆ ಸರ್, ಅವ್ರ ಹತ್ರ ಇಸ್ಕೊಳ್ರಿ ಇದನ್ನ ಸರ್.
ಅಲ್ಲ, ನೀವು ತಾನೇ ಕೊಟ್ಟಿರೋ ಕಂಪ್ಲೇಂಟ್ ಕಾಪಿ. ಅಲ್ಲ, ನೀವು ತಾನೇ ಕೊಟ್ಟಿರೋದು.
ಒಂದ್ ನಿಮಿಷ ನೋಡಿ ಸರ್, ಒಂದ್ ನಿಮಿಷ. ಅಯ್ಯೋ ದೇವ್ರೇ, ಕೊಡ್ತಾರೆ ರೀ ಅವರು, ಎತ್ಕೊ ಬರ್ತಾರೆ ಫಾರ್ಮೆಟಿಕ್ ರೀ, ಅದನ್ನ ಟೈಪ್ ಮಾಡ್ತಾ ರೀ, ಅದನ್ನ ಪ್ರಿಂಟ್ ಎತ್ಕೊ ಬರ್ತಾ ಇದ್ದೀರಿ ರೀ. ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ?
ಅಷ್ಟು ಹೇಳ್ಬಿಟ್ಟು ಮುಂದುವರ್ಸಿ.
ಹೌದು ರೀ, ನಿಮ್ದು ಹಿಂದೆ ಅಂತ ಇದ್ದೀರಾ 1.5 ವರ್ಷ.
ಸರಿ,
ಒಂದ್ ನಿಮಿಷ ರೀ, ಯಾರಿಗೂ ಬೇಜಾರ್ ಮಾಡೋದಲ್ಲ ಸರ್.
ಮಾತಾಡಿ ಮಾತಾಡಿ.
1.5 ವರ್ಷ ಜಾಸ್ತಿ ಥ್ರೆಟ್ನಿಂಗ್ ಆಗ್ತಾ ಇದೆ ಸರ್. ಕಂಪ್ಲೇಂಟ್ ಆಗಿದೆ, ಆ ಪ್ರಿಂಟ್ ಕಾಪಿ ಬರ್ತಾ ಇದೆ ಇರಿ. ಅದ್ ಬರೋ ತನಕ ಇರಿ, ಒಂಚೂರು ಪ್ರೊಸೀಜರ್ 10 ನಿಮಿಷ ಕೊಡ್ರಣ್ಣ, ಇನ್ 10 ನಿಮಿಷ.
ಕೊಟ್ರ ಇಲ್ವಾ ಅಷ್ಟೇ ಕೇಳಿ.
ತಗೊಳ್ಳಿ ತಗೊಳ್ಳಿ ಸರ್, ಟೈಮ್ ತಗೊಳ್ಳಿ.
ಕೊಟ್ರೋ ಇಲ್ವೋ? ಕೊಟ್ಟಾಯ್ತು. ಇದು ಬರ್ದಿರೋದನ್ನ ಟೈಪ್ ಆಗಿದೆಯಲ್ವಾ? ಟೈಪ್ ಆಯ್ತೈತೆ. ಟೈಪ್ ಆದ್ಮೇಲೆ ಕರೆಕ್ಟ್ ಆಗಿ ಆರ್ಡರ್ ಬರ್ತದೋ, FIR ಆಗುತ್ತೋ ಇಲ್ವೋ, ಆಯ್ತೈತೆ. ಈ ಉದ್ದೇಶ ಏನು ಅಂದ್ರೆ, ನಾವು ಆಮರಣ ಅಂತ ಉಪವಾಸ ಕೂತ್ಕೋತಾ ಇದೀವಿ. ಮಾಧ್ಯಮದವ್ರನ್ನ ನಿಮ್ಮನ್ನ ಪ್ರವೋಕ್ ಮಾಡೋ ಉದ್ದೇಶ ಅಲ್ಲ. 1.5 ವರ್ಷದಿಂದ ನನಗೆ ತುಂಬಾ ಆಗಿರೋದ್ರಿಂದ ಬಾಯಲ್ಲಿ ಒಂದ್ಸಲ ಮೀರಿ ಬರ್ಬೋದು. ನೀವು ಇಲ್ಲೇ ಇಲ್ಲಿರೋ ಮಾಧ್ಯಮದವ್ರು ಸರ್, ಒಂದ್ ನಿಮಿಷ ಇರಿ ಸರ್ ಪ್ಲೀಸ್.
ಸಾರಿ ಸರ್, ಆಯ್ತು. ಆಯ್ತು ಸರ್, ಸುಮ್ಮನಿರಿ ಸರ್, ಪ್ಲೀಸ್. ನಾನು ಮರ್ತು ಬಿಡ್ತೀನಿ ಸರ್. ಸರ್, ನಾನು ಮರ್ತು ಬಿಡ್ತೀನಿ, ಸುಮ್ಮನಿರಿ ಸರ್. ನಿಮ್ಮೆಲ್ರಿಗೂ ಒಂದು ಮಾತು ಹೇಳೋದು, ಒಂದು ಮಾತು ಸರ್ ಕೇಳಿಸ್ಕೊಳ್ಳಿ. ನಿಮ್ಮೆಲ್ಲ ಮಾಧ್ಯಮದವ್ರಿಗೂ ನಾನು ಯಾವಾಗಲೂ ಹೇಳೋದು ಗೊತ್ತಾ, ಏನ್ರಿ ಮೀಡಿಯಾ ಅಂದ್ರೆ ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಅಂತ ಹೇಳೋದು ನಾನು. ಯಾಕೆಂದ್ರೆ ನಾನು ಎಲ್ಲಿ ಬಂದ್ರು ಕ್ಯಾಮ್ರಾ ಹಿಡಿದಿದ್ರೆ ನಿಮ್ಮಿಂದ ನಾವು ಅನ್ನ ತಿಂತಾ ಇದೀವಿ. ಎಲ್ಲರೂ ಮಾಧ್ಯಮದವ್ರು ಯಾರು ರೆಸ್ಪೆಕ್ಟ್ ಕೊಡ್ಬೇಕು ಆ ರೆಸ್ಪೆಕ್ಟ್ ಇದೆ. ಇವತ್ತು ಕೋಪದಲ್ಲಿ ಬರ್ತಾ ಇದೆ, ನಾನು ನೋವಿಂದ ಮಾತಾಡಿರ್ತೀವಿ ಸರ್. ನಿಮ್ಮನ್ನ ಬೇಜಾರು ಮಾಡೋ ಉದ್ದೇಶ ನಮ್ಗಿಲ್ಲ ಸರ್. ಇದನ್ನು ನೀವು ಬೇಜಾರು ಅನ್ಕೊಂಡ್ರೆ ನಾನೇನು ಮಾಡೋಕ್ಕಲ್ಲ. ಅದೊಂದು ಈಗ printed copy, written complaint with FIR copy ಸಮೇತ ಅದು ಬರ್ತಾ ಇದೆ. ಇದಕ್ಕೆ ನನ್ನ ಯಾವಾಗ ದರ್ಶನ್ ಸರ್ ಬ್ಯಾರಿಕಲ್ ಇದ್ದವ್ರು ಈ ತರ ಮಾಡಿದ್ರು, ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್. ಅವ್ರು ಸ್ಟೇಟ್ಮೆಂಟ್ ಕೊಡೋ ತನಕ ನಾನು ಆಮರಣ ಅಂತ ಉಪವಾಸ ಮಾಡ್ತೀನಿ ಸರ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.